ಎಲ್ಲರಿಗೂ ನಮಸ್ತೆ. ಸೌಮ್ಯ ಸುರೇಶ್ ಆಚಾರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸೌಮ್ಯ. ನಿತ್ಯ ಪ್ರಾರ್ಥನಾ ಸ್ತೋತ್ರದ ಲೋಕಕ್ಕೆ ಎಲ್ಲರಿಗೂ ಸ್ವಾಗತ. ಇಂದಿನ ಮಂತ್ರ ಪ್ರಾತಃ ಸ್ಮರಣೆ. ನಮಸ್ತೆ.
ನಮಸ್ತೆ.
ಕ ಓಂ
ನಮಸ್ತೆ. ಕರತವತಿ ಕರಾಗ್ರೆ ವತತೆ ಲಕ್ಷ್ಮಿ ಕರಮಧ್ಯೆ
ಕರಾಗ್ರೆ ವಸತೆ ಲಕ್ಷ್ಮೀ ಕರಮಧ್ಯೆ ಸರಸ್ವತಿ
ತರತವತಿ
ಕರಮೂಲೆ ಸ್ಥಿತೇ ಗೌರಿ ಸ್ಥಿತೇ ಗೌರಿ
ಕರಮೂಲೆ ಪಬಾತೆ ರಿ
ಸ್ಥಿತೇ ಗೌರಿ ಪ್ರಭಾತೆ ಕರದರ್ಶನಂ
ಗಗರಿ ಪಬಾತೆ ಕರದರ್ಶನಂ ನಮೋ ತುದೆ ನಮೋ ನಾರಾಯಣಿ ನಮೋ ತುದೆ.
ನಾರಾಯಣಿ ನಾರಾಯಣಿ ನಮೋಸ್ತುತೆ. ಚಾಮಿ ಕಾಪಾಡಪ್ಪ.
ಚಂದ್ರಪ್ಪ.
Thank you.
Thank you.
ಧನ್ಯವಾದಗಳು.
ಧನ್ಯವಾದಗಳು.
ವಾದಗಳು. ಕರಾಗ್ರೆ ವಸತೆ ಲಕ್ಷ್ಮೀ ಕರಮಧ್ಯೆ ಸರಸ್ವತಿ ಕರಮೂಲೆ ಸ್ಥಿತೇ ಗೌರಿ ಪ್ರಭಾತೆ ಕರದರ್ಶನಂ. ಈ ಶ್ಲೋಕದ ಅರ್ಥ, ಕರಾಗ್ರೆ ವಸತೆ ಲಕ್ಷ್ಮೀ, ಹಸ್ತಗಳ ತುದಿಯಲ್ಲಿ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಅಂಗೈಯಲ್ಲಿ ಸರಸ್ವತಿ, ಕರಮೂಲೆ ಸ್ಥಿತೇ ಗೌರಿ, ಹಸ್ತಮೂಲದಲ್ಲಿ ಪಾರ್ವತಿಯರಿರುವುದರಿಂದ ಪ್ರಭಾತೆ ಕರದರ್ಶನಂ, ಬೆಳಿಗ್ಗೆ ಎದ್ದಾಕ್ಷಣ ಹಸ್ತವನ್ನು ನೋಡಿಕೊಳ್ಳಬೇಕು ಎಂಬುದು ಈ ಶ್ಲೋಕದ ಅರ್ಥ. ಮತ್ತೊಂದು ಶ್ಲೋಕ ಪ್ರಾತಃಸ್ಮರಣಂ. ಕಪಿಲಾಂ ದರ್ಪಣಂ ಭಾನುಂ ಭಾಗ್ಯವಂತಂ ಚ ಭೂಪತಿಂ ಆಚಾರ್ಯಮನ್ ಅನ್ನದಾತಾರಂ ಪ್ರಾತಃ ಪಶ್ಚೇತ್ ಪತಿವ್ರತಾಂ. ಕಪಿಲಾಂ ದರ್ಪಣಂ ಭಾನುಂ ಭಾಗ್ಯವಂತಂ ಚ ಭೂಪತಿಂ ಆಚಾರ್ಯಂ ಅನ್ನದಾತಾರಂ ಪ್ರಾತಃ ಪಶ್ಚೇತ್ ಪತಿವ್ರತಾಂ. ಇದರ ಅರ್ಥ, ಬೆಳಿಗ್ಗೆ ಎದ್ದೊಡನೆ ಇವರನ್ನು ನೋಡಿದರೆ ಶುಭ. ಕರಿಯ ಗೋವು, ಕನ್ನಡಿ, ಸೂರ್ಯ, ಶ್ರೀಮಂತ, ರಾಜ, ಗುರು, ಅನ್ನದಾತ, ಯಜಮಾನ ಹಾಗೂ ಪತಿವ್ರತಾ ಸ್ತ್ರೀ. ಇದು ಈ ಶ್ಲೋಕದ ಅರ್ಥ. ಯಾರೆಲ್ಲ ನನ್ನ ಚಾನಲನ್ನು ನೋಡುತ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ವೀಕ್ಷಣೆ ಮಾಡಬೇಕಾಗಿ ತಮ್ಮೆಲ್ಲರಲ್ಲೂ ಸವಿನಯ ಪ್ರಾರ್ಥನೆ. ಹಾಗೂ ನಿಮ್ಮ ಫ್ಯಾಮಿಲಿ ಹಾಗೂ ಫ್ರೆಂಡ್ಸ್ಗೆ ವಿಡಿಯೋವನ್ನು ಶೇರ್ ಮಾಡಿ, ಅವರಿಗೂ ಈ ವಿಡಿಯೋನಿಂದ ಸಹಾಯವಾಗಲಿ, ದೇವರ ಕೃಪಕಟಾಕ್ಷ ದೊರಕಲಿ. ನಿತ್ಯ ಪ್ರಾರ್ಥನಾ ಶ್ಲೋಕದ ನಿತ್ಯ ಪ್ರಾರ್ಥನಾ ಶ್ಲೋಕವು ಎಲ್ಲರಿಗೂ ಸಕಲ ಸನ್ಮಂಗಳವನ್ನುಂಟು ಮಾಡಲಿ. ಧನ್ಯವಾದಗಳು. ಶುಭ ದಿನ.